ಹಾಯ್ ಫ್ರೆಂಡ್ಸ್, ಇವತ್ತು ಎಲ್ರಿಗೂ ಸಿಗುವಂಥ ಗಿಡನೇ ಇದು. ಪ್ರತಿಯೊಬ್ಬರಿಗೂ ಪ್ರತಿ ಹಳ್ಳಿಗಳಲ್ಲೂ ಸಿಗುತ್ತೆ. ಇದು ತಂಗಡಿ ಗಿಡ ಅಂತ ಕರೀತಾರೆ. ತಂಗಡಿಯಲ್ಲಿ ಬಹಳಷ್ಟು ಜಾತಿಗಳಿದ್ದಾವೆ. ಮರತಂಗಡಿ, ನೆಲತಂಗಡಿ, ತಂಗಡಿ, ಸೀಮೆ ತಂಗಡಿ, ಈ ರೀತಿ ಬಹಳಷ್ಟು ತಂಗಡಿಗಳಿದ್ದಾವೆ. ಈ ಒಂದು ಸಂಕ್ರಾಂತಿ ಹೂವು ಅಂತಲೂ ಕರೀತಾರೆ ಇದನ್ನು. ಕುಂಬಳ ಹೂವು ಮತ್ತು ಈ ಹೂವು ಎರಡೂ ಸೇರಿದ್ರೆ ಸಂಕ್ರಾಂತಿ ಹೂವು ಅಂತಲೂ ಕರೀತಾರೆ. ಕಾರಣ ಏನಂದರೆ, ಸಂಕ್ರಾಂತಿ ಹಬ್ಬ ಇನ್ನೂ 15 ದಿನ ಇರುವಾಗ ಮನೆ ಮುಂದೆ ಸಗಣಿ ಇಟ್ಟು ಕುಂಬಳ ಹೂವು ಒಂದಿಟ್ಟು ಈ ಒಂದು ಹೂವನ್ನ ಅಷ್ಟಷ್ಟು ಇಡ್ತಾ ಇರ್ತಾರೆ. ಇದಕ್ಕೆ ಸಂಕ್ರಾಂತಿ ಹೂವು ಅಂತಲೂ ಕರೀತಾರೆ. ಈ ಒಂದು ಇದಕ್ಕೂ ಸ್ವರ್ಣಪುಷ್ಪ ಅಂತಲೇ ಕರೀತಾರೆ. ಆದರೆ ಇದರ ಒಂದು ಗುಣಗಳೇ ಬೇರೆ ಇರ್ತದೆ. ಇದನ್ನು ನಾವು ಚಹಾ ಮಾಡೋದು ಅಂದರೆ ಹಳೆ ಕಾಲದಲ್ಲಿ ಟೀ ಕುಡಿತಾಯಿದ್ರು ನಮ್ಮ ಪುರಾತನ ತಾತ ಮುತ್ತಾತಂದರು. ನೋಡ್ರಿ, ಈ ಒಂದು ಪುಷ್ಪ ಮತ್ತು ದಾಳಿಂಬೆರದ ಒಂದು ಕಾಯಿನ ಹೊಟ್ಟು, ಇದರ ಪ್ರತಿಯೊಂದನ್ನು ನಾವು ಶೇಖರಣೆ ಮಾಡಿಕೊಂಡು ಮತ್ತು ನೇರಳೆ ಬೀಜದ ಚೂರ್ಣ ಇವೆಲ್ಲ ಸೇರಿಸಿ ಚಹಾ ರೀತಿ ಮಾಡಿಕೊಂಡು ಪ್ರತಿನಿತ್ಯ ಕುಡಿತಾಯಿದ್ರು. ಇದರಿಂದ ಆಗೋ ಗುಣಗಳು ಏನು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಹೂವು ಮತ್ತು ಇದರ ಎಳೆ ಚಿಗುರು ಇಷ್ಟನ್ನು ತಗೊಳ್ಬೇಕು. ತಗೊಂಡು ಇದರ ಜೊತೆಗೆ ಮೆಂತ್ಯ ಮತ್ತು ಜೀರಿಗೆ, ಕರಿ ಜೀರಿಗೆ, ಕಹಿ ಜೀರಿಗೆ, ಈ ಕೆಲವು ವಸ್ತುಗಳನ್ನು ಸೇರಿಸಿ ನಾವು ಪ್ರತಿನಿತ್ಯ ಚೂರ್ಣ ಮಾಡಿಕೊಂಡು ತಿಂತಾ ಬಂದರೆ sugar ಲೆವೆಲ್ ಎಂಥವ್ರಿಗೂ 300, 400, 500 ಇರ್ತಕ್ಕಂಥವ್ರು ಕೂಡ ಭಾಳಷ್ಟು ರೀತಿಯಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಈಗ ಪ್ರತಿಯೊಬ್ಬರಿಗೂ ಬಾಧಿಸ್ತಾ ಇರ್ತಕ್ಕಂಥದ್ದು ಏನು ಅಂದರೆ sugar, ಮಧುಮೇಹ. ಈ ಮಧುಮೇಹಕ್ಕೆ ಮದ್ದೇ ಇಲ್ವಾ ಅಂತ ತುಂಬ ಜನ ಕೇಳ್ತಾರೆ. ಮದ್ದಿದೆ, ನಿಮಗೆ ನೀವಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಒಂದು ಆಹಾರ ಪದಾರ್ಥಗಳನ್ನು, ನಿಯಮಗಳನ್ನು ಪಾಲಿಸ್ಕೊಂಡು ನೀವೊಂದು ಈ ಸಮಸ್ಯೆಗಳಿಂದ ಬಗೆಹರಿಬೇಕು ಅಂತಂದರೆ ಇವತ್ತು ನಾನು ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಅದನ್ನು ಪ್ರತಿನಿತ್ಯ ನೀವು ಬಳಸ್ಕೊಳ್ಳಿ, ನಿಮ್ಮ ಮನೆಗಳಲ್ಲಿ ನೀವೇ ಬಳಸ್ಕೊಳ್ಳಿ. ಮೆಂತ್ಯ 100 ಗ್ರಾಮು, ಈ ಒಂದು ತಂಗಡಿ ಹೂವು, ಎಲೆ ಚಿಗುರು ಮತ್ತು ಕಾಯಿ, ನೋಡಿ ಎಲೆ ಕಾಯಿ ಇದೆ, ಈ ಕಾಯಿ ಇಷ್ಟನ್ನು ನೀವು ತಗೊಳ್ಳಿ. ತಗೊಂಡು ಇದರ ಸಮಭಾಗ ಅಂದರೆ 100 ಗ್ರಾಮ್ ಇದರ ಚೂರ್ಣ ಮತ್ತು ದಾಳಿಂಬೆ ಹಣ್ಣಿನ ಚಿಪ್ಪೆ ಒಂದು 100 ಗ್ರಾಮು, ಕರಿ ಜೀರಿಗೆ 100 ಗ್ರಾಮು, ನೇರಳೆ ಬೀಜ 100 ಗ್ರಾಮು, ಈ ರೀತಿ ಎಲ್ಲನೂ ಶೇಖರಣೆ ಮಾಡಿಕೊಂಡು ಪ್ರತಿಯೊಂದು ಚೂರ್ಣ ಮಾಡ್ಕೊಳ್ಳಿ. ಚೂರ್ಣ ಮಾಡ್ಕೊಂಡು ಮನೇಲಿ ಸ್ಟಾಕ್ ಮಾಡ್ಕೊಳ್ಳಿ. ಒಂದು ವರ್ಷದವರೆಗೂ ಸ್ಟಾಕ್ ಮಾಡ್ಕೊಳ್ಳಿ. ಯಾಕೆಂದರೆ ನೇರಳೆ ಬೀಜದ ಸಮಯ ಒಂದು ವರ್ಷಕ್ಕೆ ಒಂದು ಸರಿನೇ ಬರ್ತದೆ. ಆ ಟೈಮಲ್ಲಿ ನೇರಳೆ ಬೀಜ ಶೇಖರಣೆ ಮಾಡಿ ಇಟ್ಕೊಂಡ್ರೂ ಸರಿ, ಅಥವಾ ಆ ಒಂದೇ ಸರಿ ಮಾಡಿಟ್ಕೊಂಡ್ರೂ ಸರಿ, ಪ್ರತಿನಿತ್ಯ ಇದನ್ನು ಸೇವಿಸ್ತಾ ಬಂದರೆ ನೀವು ಇನ್ಸುಲಿನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಮತ್ತು ಇದರಿಂದ ನಿಮಗೆ ಬಹಳಷ್ಟು ರೀತಿಯಲ್ಲಿ ಬಹಳಷ್ಟು ಅದ್ಭುತವಾದ ಕೆಲಸಗಳು ನಿಮಗೆ ಅನುಭವಕ್ಕೆ ಬರ್ತವೆ. ನರಗಳ ವೀಕ್ನೆಸ್ ಆಗ್ಬೋದು, ಶೃಂಗಾರದಲ್ಲಿ ನಿಮಗೆ ಆಸಕ್ತಿನೇ ಇಲ್ದಂಗೆ ಆಗ್ಬಿಡ್ತದೆ ಈ sugar ಬಂದಿರತಕ್ಕಂಥವ್ರಿಗೆ. ಅಂಥವ್ರು ಬಹಳ ಅದ್ಭುತವಾಗಿ ಕೆಲಸ ಮಾಡಿ ಈ ಒಂದು ತಂಗಡಿ ಹೂವು ನಾನು ಹೇಳಿರ್ತಕ್ಕಂಥ ರೆಮಿಡಿ ಪರಿಪೂರ್ಣವಾಗಿ ಎಲ್ಲರೂ ತಗೊಂಡು ಯೂಸ್ ಮಾಡಿಕೊಂಡು ಆರೋಗ್ಯವಂತರಾಗಿರಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊತೇನೆ. ಈ ಚೂರ್ಣಗಳೆಲ್ಲ ಮಾಡ್ಕೊಂಡಾದಮೇಲೆ ಪ್ರತಿನಿತ್ಯ ಅರ್ಧ ಅರ್ಧ ಸ್ಪೂನು ಬಾಯಿಗೆ ಹಾಕ್ಕೊಂಡು ಬಿಸಿನೀರು ಕುಡಿತಾ ಬನ್ನಿ. ಬೆಳಗ್ಗೆ ಒಂದು ಟೈಮ್, ರಾತ್ರಿ ಒಂದು ಟೈಮ್ ಸೇವಿಸ್ತಾ ಬಂದರೆ ನಿಮ್ಮ sugar 400, 300, 500 ಇದ್ದರೂ ಸರಿಯೇ ನಿಮಗೆ ಲೆವೆಲ್ ಕಂಟ್ರೋಲಿಗೆ ಬರ್ತದೆ. ದಯವಿಟ್ಟು ಇದೆಲ್ಲ ಉಪಯೋಗಿಸ್ಕೋಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ಕೊತೇನೆ. ನಮಸ್ಕಾರ.